ಈ ಜಾಗ ಅವರದೇ ಜಮೀನಿದು. ಈ ಜಮೀನಿನ ಪ್ರಾಬ್ಲಮನ್ನು, ತಕರಾರನ್ನು ಕ್ಲಿಯರ್ ಮಾಡಲಿಕ್ಕೆ ಇಲ್ಲಿಗೆ ಬಂದದ್ದು. ಇಲ್ಲಿ ಬಂದು ಅಲ್ಲಿ ಮಾತು ಮಾತುಕತೆಯಾಗಿ ಆ, ಅಲ್ಲೇ ಅವರ ಸ್ವಂತ ಅಳಿಯನನ್ನೇ ಅವರು ಹತ್ಯೆ ಮಾಡಲಿಕ್ಕೆ ಮುಂದಾಗಿದ್ದು. ಆ ಸಮಯದಲ್ಲಿ ಮಗಳು ಅದನ್ನು ತಡೆಯಲಿಕ್ಕೆ ಬರುವಾಗ ಚಾಕು ಮಗಳ ಕುತ್ತಿಗೆಗೆ ಬಿದ್ದು ಮ ಮಗಳು ಹತ್ಯೆಗೀಡಾಗಿದ್ದಾಳೆ. ಇವತ್ತು ಬೆಳಿಗ್ಗೆ ತಾನೇ ಆರು ಗಂಟೆಗೆ ಏಳು ಗಂಟೆ ಗಂಟೆಗೆ ಅವರು ಸಹ, ಇವರು ಯಾರನ್ನು ಟಾರ್ಗೆಟ್ ಮಾಡಿ ಬಂದಿದ್ದಾರೋ ಅವರು ಸಹ ಇವತ್ತು ಹತ್ಯೆಯಾಗಿದೆ. ಆ, ನಮ್ಮ ಊರಲ್ಲಿ ಇಂತಹ ಒಂದು ಸುದ್ದಿ ಫಸ್ಟ್ ಟೈಮ್ ಆಗಿದೆ. ಆ, ಊರನ್ನೇ ನಡುಕಿದ ಒಂದು ಒಂದು ಬೇಸರವಾದ ಘಟನೆವಾಗಿದೆ.
ದುಬೈಯಿಂದ ಬಂದದ್ದು ಯಾವಾಗ?
ಆ, ಅವರು ವಿದೇಶದಲ್ಲಿದ್ದರು. ಅವರು ವಿದೇಶದಲ್ಲಿ ಲಾಸ್ಟ್ ಟೈಮ್ ಬಂದಿದ್ದಾರೆ. ಮತ್ತು ಈಗ ಜೈಲಿಗೆ ಹೋಗಿ ಒಂದು ಎರಡು ವಾರದಿಂದ ಜೈಲಿನಿಂದ ಕ- ಕರ್ನಾಟಕದ ಏನೋ ಪಾಸ್ಪೋರ್ಟ್ ಕೇಸಿನಿಂದ ಜೈಲಿಗೆ ಹೋಗಿ ಜೈಲಿನಿಂದ ಬಂದು ಸ್ವಲ್ಪ ದಿವಸ ಆಗಿದೆಷ್ಟೇ. ಇಲ್ಲಿ ಫ್ಯಾಮಿಲಿಯ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಅಂತ ಹೇಳಿ ಬಂದರು. ಅವರ ಚಿನ್ನ ಮತ್ತು ಈ ಜಮೀನಿನ ವಿಷಯ, ಅದರ ಡಾಕ್ಯುಮೆಂಟ್ ಸಹ ಇದ್ದು, ಈ ಜಮೀನು ಅವರ ವೈಫಿನ ಹೆಸರಲ್ಲಿ ಇರೋದು, ಅದು ಅವರ ಹೆಸರಲ್ಲಿ ಮಾಡಿಕೊಡ್ಬೇಕಂತ ಹೇಳಿ ಆ, ಬಂದದ್ದು.
ಇದು ವಿಚ್ಛೇದನ ಕೇಸ್ ಅಂತ ಹೇಳ್ತಾ ಇದ್ದಾರೆ, ಡೈವರ್ಸ್.
ಅದೇ ತುಂಬ ಇದರ ಬ್ಯಾಕಿಗೆ ಹೋಗೋದಾದರೆ ಡ್ರಗ್ಸ್ ಆಗಿದೆ.
ಹಾಂ ಹಾಂ
ಅವರು ಅಡಿಕ್ಟ್ ಆದ ಕಾರಣ ಅವರ ಫ್ಯಾಮಿಲಿ ಮುಂದಕ್ಕೆ ಹೋಗುವುದಿಲ್ಲ. ಹೆಂಡತಿಯನ್ನು ಡೈವರ್ಸ್ ಮಾಡಲಿಕ್ಕೆ ಡೈವರ್ಸ್ ಮಾಡಬೇಕು, ಮತ್ತು ಅವರ ಜಮೀನು ಹೆಂಡತಿಯ ಹೆಸರಲ್ಲಿದೆ, ಅದು ಅವರ ಹೆಸರಿಗೆ ಮಾಡಬೇಕು, ಮತ್ತು ಅವರ ಚಿನ್ನಾಭರಣ ಕೊಡಬೇಕು ಅಂತ ಹೇಳಿ ಅವರು ಪ್ರಾಬ್ಲಮ್ ಮಾಡ್ತಾ ಇದ್ದರು.
ಹಾಂ ಹಾಂ
ಅವರ ಬ್ಯಾಕ್ಗ್ರೌಂಡ್ ನೋಡುವಾಗ ಅವರು ಡ್ರಗ್ಸ್ನಲ್ಲಿ ತುಂಬ ವರ್ಷದಿಂದ ಡ್ರಗ್ಸಿನಲ್ಲಿ ಅಡಿಕ್ಟ್ ಆಗುವ ವ್ಯಕ್ತಿಯಾಗಿದೆ. ಈ ಡ್ರಗ್ಸಿನ ಮೂಲಕವಾಗಿದೆ ಇಂತಹ ಒಂದು ಆ, ಎ- ಎರಡು ಕೊಲೆವಾದ ಆ, ಕೊಲೆ ಹತ್ಯೆ ಇಲ್ಲಿ ನಡೆಸಿದ್ದು ಅಂತ ತುಂಬ ಬೇಸರವಾದ ಸಂಗತಿಯಾಗಿದೆ. ಇದರಿಂದ ಹಿಂದೆ ತುಂಬ ಕಥೆ ಈಗ ಕೇಳ್ತಾ ಬರ್ತಾ ಇದೆ. ಇವರ ಹಿಂದೆ ಯಾರೋ ಡ್ರಗ್ಸ್ ಮಾಫಿಯಾಗಳು ಅವರಿಂದ ಹಣ ದೋಚಲಿಕ್ಕೆ ಬೇಕಾಗಿ ಮುಂದೆ ಬಂದಿದ್ದಾರಂತ ಹೇಳ್ತಾರೆ. ಇದನ್ನು ಪಿನ ಪೊಲೀಸು ಅಧಿಕಾರಿಗಳು ಇದನ್ನು ತನಿಖೆ ಮಾಡಿ ಆ, ಇದರ ಯಥಾರ್ಥ ಅವರನ್ನು ಕಂಡುಹಿಡಿಬೇಕಂತ ಹೇಳಿಕೊಳ್ಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಮತ್ತೆ.